ಅಮ್ಮ ಅಮ್ಮ, ಏನಮ್ಮ ಮಾಡ್ತಿದ್ಯಾ ಒಳಿಕೆ?
ಪಾಪ ಕುಮಾರಣ್ಣ, ಇದ್ಯಾಕಪ್ಪ ಹಾ ಯಾಕ ಕೂಕಂತಿರಂಗಿದ್ಯಾ? ಅಲ್ಲ, ನೀನು ಹೋಗ್ಬಿಟ್ಟು ಆ ಗೌಡ್ರ ಮಂತವ ಗೌಡ್ರ ಮಗ ಮಾತಾಡ್ಕೊಂಡ್ ಬರ್ತೀನಿ ಅಂತ ತಾನೇ ನೀನು ಹೋಗಿದ್ದು? ಹಾ, ಅಲ್ಲೇ ವಾಪಸ್ ಬಂದ್ಬಿಟ್ಟಿದ್ಯಾ ಯಾಕಪ್ಪ? ಯಾಕೆ ಹೋಗ್ಲಿಲ್ವಾ?
ಇಲ್ಲ ಕಣಮ್ಮ, ಹೋಗ್ತಿದ್ದೆ. ಆ, ಎಲ್ಲಾರು ಮಾತಾಡ್ಸ್ಕೊಂಬೇರೆ ನಿಂತ್ಕೊಂಡ್ಬಿಟ್ರು ಅಲ್ಲೇನೆ. ಇನ್ನೇನು ಹೋಗೋಣ, ಸಂಜೆ ಕಡೆಯಿಂದ ಹೋದ್ರೆ ಆಗುತ್ತಂತ ಸುಮ್ಕೆ ಬಂದೆ ಕಣಮ್ಮ ಅತ್ಲಾಗಿ. ಹ್ಞೂ, ಇಲ್ಲಿ ಆ ಲಕ್ಷ್ಮಕ್ಕ ಅವ್ರ ಶಾಂತಕ್ಕ ಅವರೆಲ್ಲಾರು ಮಾತಾಡ್ಸ್ಕೊಂಡ್ ನಿಂತ್ಕೊಂಡ್ಬಿಟ್ರು. ಹ್ಞೂ, ಅದಕ್ಕೆ ಮಾತಾಡ್ಕೊಂಡು ನಿಂತ್ಕೊಂಡೆ, ಒತ್ತಾಯ್ತು. ಹ್ಞೂ, ಅಲ್ಲಿ ಅಪ್ಪಯ್ಯನ ಹತ್ರ ಹೊಲತ್ತ ಹೋಗೋದಕ್ಕೆ ಒತ್ತಾಗ್ಬಿಡುತ್ತಲ್ಲ ಗದ್ದೆ ತಾವ, ಅದಕ್ಕೆ ಅತ್ಲಾಗಿ ಬಂದೆ ಕಣಮ್ಮ.
ಸರಿ ಕಣ, ಆಯ್ತು ಬಿಡಪ್ಪ. ಹ್ಮ್, ಹೆಂಗ ಅಮ್ಮಕ್ಕಿಂದಾನೆ ಹೋಗುವಂತೆ ಬೇಕಾದ್ರೆ ಇನ್ನೇನು ನಾಳೆ ನಾಡ್ದೆಲ್ಲ ಇರ್ತೀಯಲ್ಲ ಊರಲ್ಲ, ಇನ್ನೇನು ಹೋಗ್ ಬರುವಂತೆ ಕಣ್ ಹೇಳು. ಹ್ಮ್, ಇನ್ನು ಪುರ್ಸತ್ತಾಗ ಐತೆ. ಹ್ಮ್, ಅಲ್ಕಣ್ ಮಗ, ನೀನು ಬಂದವನೇನೆ ಊರ್ ತಿರ್ಗಾಡಕ್ಕೆ ಫ್ರೆಂಡ್ಸ್ಗಳಿಗೆಲ್ಲ ಮಾತಾಡ್ಸಕ್ ಹೋಗ್ಬಿಡ್ತೀಯಲ್ಲ ಪಾಪ. ಹ್ಮ್, ನೀನು ವರ್ಷಕ್ಕೆ ಒಂದ್ ದಿವಸನೂ ಎರಡ್ ದಿವಸ ಬರ್ತೀಯ ಕಣಪ್ಪ. ನನಗೆ ನಿನಗೆ ನೋಡಂಗ ಆಗ್ತಿರುತ್ತೆ. ನಂತ ಬಂದ್ಬಿಟ್ಟು ಒಂದ್ ಗಳಿಗೆ ಕೂತ್ಕೊಂಡು ಕಷ್ಟ ಸುಖ ಮಾತಾಡೋಣ ಅನ್ನೋಂಗಿಲ್ಲ. ಹ್ಞೂ, ಬರ್ತೀಯಾ, ಅಲ್ಲಿ ಇಲ್ಲಿ ಓಡ್ತೀಯ, ಆಮೇಲೆ ಸರಿ ಕಣಮ್ಮ ಆಯ್ತು, ನನಗೆ ಒತ್ತಾಯ್ತು ಕಣಮ್ಮ, ನಾನು ಓಡ್ತೀನಿ ಕಣಮ್ಮ ಅಂತ ಕಾರ್ ಎತ್ಕೊಂಡು ಹೊರಟೋಗ್ಬಿಡ್ತೀಯ. ಹ್ಞೂ, ಹಿಂಗಾದ್ರೆ ಹೆಂಗ್ಲ ಪಾಪ? ಹ್ಞೂ, ಕೂತ್ಕೋಬೇಕು, ಅಪ್ಪ ನಮ್ಮ ಏನಾದ್ರ ಮಾತಾಡ್ಬೇಕು, ಕಷ್ಟ ಸುಖಗಳು ಮಾತಾಡ್ಬೇಕು. ಹ್ಞೂ, ಅವೆಲ್ಲ ಏನು ಜ್ಞಾನ ಇಲ್ಲ ಕಣಪ್ಪ ನಿನ್ಗಂತೂ ಹೋಗತ್ಲಾಗಿ. ಹ್ಞೂ, ನಿಮ್ಮ ಅಪ್ಪಯ್ಯ ಅಂತೂ ಅದಕ್ಕೆ ಅರ್ಧ ನಿನ್ ಮೇಲೆ ರೇಗಾಡ್ತಿರುತ್ತೆ. ಹ್ಞೂ, ಯಾವಾಗ್ಲೂ ಅಲ್ಕಣೆ ನಿನ್ ಕಿರಿಯ ಮಗಂಗೆ ನಾವ್ ನೆನ್ಪೆಗೆ ಬರಲ್ವೇನೆ ನಾವು? ಹ್ಞೂ, ಇನ್ನೇನ್ ಮದ್ವೆನೂ ಆಗೋದ, ಇನ್ನೇನು ನಮಗ್ ಬಿಟ್ಟು ಇನ್ನೇನು ನಮ್ಮ ಮೇಲೆ ಅವನಿಗೇನು ಗಮನನೇ ಇಲ್ಲ ಕಣೆ ಅಂತ ಎಲ್ಲ ನಿಮ್ಮ ಅಪ್ಪಯ್ಯ ಮಾತೈತ್ರಿ ಹೇಳ್ತಿರುತ್ ಕಣಪ್ಪ. ಹ್ಞೂ, ನೀನಂತೂ ನಿಮ್ಮ ಅಪ್ಪಯ್ಯ ಅನ್ನೋದಕ್ಕೂ ನೀನು ಮಾಡ್ತಿರೋದಕ್ಕೂ ಸರಿಯಾಗ್ಬಿಡುತ್ತತ್ಲಾಗಿ.
ಓ, ಹಂಗೇನಿಲ್ಲ ಕಣಮ್ಮ. ಹ್ಮ್, ಇರ್ಲಿ ಬಿಡು. ಇವಾಗ ಅಪ್ಪ ಯಾವಾಗ್ಲೂ ನನಗೆ ಹಿಂಗೆ ಹೇಳ್ತಾನೆ ಇರುತ್ತೆ, ನೀನು ಅಪ್ಪ ಹಿಂದ್ ಮಾತೆ ಯಾಕೆ ತಲೆ ಕೆಡಿಸ್ಕೊಳ್ತೀಯ? ನಿನ್ ಮೇಲೆ ಹಂಗಾರೆ ಮಾತಾಡ್ಸ್ಲಿಲ್ಲ ಅಂದ್ರೆ, ನೀನ್ ತಾವು ಕೂತ್ಕೊಳ್ಳಿಲ್ಲ ಅಂದ್ರೆ ನನ್ಗೇನ್ ಪ್ರೀತಿ ಇಲ್ವೇನಮ್ಮ? ಹ್ಞೂ, ನೀನ್ ಚೆನ್ನಾಗಿ ಹೇಳ್ತೀಯಮ್ಮ ನೀನಂತೂ. ಹ್ಞೂ, ಅಲ್ ಕಣಮ್ಮ, ಅವಳು ಏನ್ ಮಾಡ್ತಿದ್ದಾಳೆ ಒಳಿಕೆ?
ಕಣ್ ಮಗ, ಹ್ಞೂ, ಅಪ್ರೂಪಕ್ಕೆ ಬಂದಿದ್ರಲ್ಲ, ಅದಕ್ಕೆ ಅಮ್ಮಣ್ಣಿ ಸರೋಜಮ್ಮ ಒಬ್ಬಟ್ಟಿನ ಊಟ ಮಾಡೋಣ ಅಂತ ಹೇಳ್ತಿದ್ಲು. ಅದಕ್ಕೆ ಇಬ್ರಾಳು ಸೇರ್ಕೊಂಡ್ಬಿಟ್ಟು ಹ್ಞೂ ಏನೋ ಮಾಡ್ತಿದಾರಪ್ಪ. ಹ್ಞೂ, ನಾನು ಅತ್ಲಾಗಿ ಈ ಕಡೆ ಬಂದೆ ಏನಾರ ಮಾಡ್ಕೊಳ್ಳಿ ಅಂತ. ಹ್ಞೂ, ನನಗೆ ಅಲ್ಲಿ ಕತ್ಲೆಯಲ್ಲಿ ಕರೆಕ್ಟಾಗಿ ಕಣ್ ಬೇರೆ ಕಾಣಿಸಲ್ಲ ಏನಿಲ್ಲ. ಹ್ಞೂ, ಇಬ್ರಾಳು ಇದ್ದವರು ಹೋಗತ್ತೆ, ನೀನು ಆಚೆ ಕಡೆ ಕೂತ್ಕ, ನೀನು ಆರಾಮಾಗಿ ಮಾಡ್ಕೊ ಹೋಗು, ನಾವು ಆರಾಮಾಗಿ ಕೂತ್ಕೊಂಡು ಅದೇನ್ ಕೆಲಸ ಇದ್ರೆ ಮಾಡ್ಕೊ ಹೋಗ್ರಿ ನೀವು. ಹ್ಞೂ, ನಾವು ಅದೇನ್ ಕೆಲಸ ಎಲ್ಲ ಮಾಡ್ಕೊಳ್ತೀವಿ ಅಂತ ಹೇಳಿರು. ಅದಕ್ಕೆ ನಾನು ನೀನು ಬೇರೆ ಕೂಗ್ದಲ್ಲ, ಅದಕ್ಕೆ ಆಚೆ ಕಡೆ ಬಂದೆ ಕಣ್ಮಗ.
ಹ್ಞೂ, ಪರವಾಗಿಲ್ಲ ಕಣಮ್ಮ. ಹಂಗಾರೆ ಅತ್ತಿಗೆ ಜೊತೆ ಇದಾರನ್ನು. ಹ್ಞೂ, ನಾನು ಇನ್ನೇನು ಇವಳು ಶ್ರೀಮಂತರ ಹುಡುಗಿ, ಇನ್ನೇನು ನಮ್ಮನೆಗೆ ಸಟ್ಟ ಆಗ್ತಾಳೆ ಏನೋ ಇಲ್ವೋ ಅಂತ ನಾನು ಯೋಚನೆ ಮಾಡ್ತಿದ್ದೆ ಕಣಮ್ಮ ಮೊದಲು ಮದುವೆ ಆಗೋಕ್ಕಿಂತ ಮುಂಚೆ. ಹ್ಞೂ, ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯನ ಜೊತೆ ಎಲ್ಲ ಚೆನ್ನಾಗಿ ಮಾತಾಡ್ತಾಳೋ ಏನೋ, ಇವಳು ಶ್ರೀಮಂತರ ಮಗಳು, ನಮಗೆಲ್ಲ ಹೊಂದಾಣಿಕೆ ಆಗ್ತಾಳೋ ಏನೋ, ಈ ಮೊದ್ಲಿಂದ ನಾನು ಟೌನಲ್ಲೇ ಬೆಳೆದಿರೋದು, ಹೆಂಗ ಏನೋ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಹ್ಞೂ, ನಾನು ಹೇಳ್ಕೊಳೋದಕ್ಕಿಂತ ಕಣಮ್ಮ, ನಾನು ಯೋಚನೆ ಮಾಡೋದಕ್ಕಿಂತ ಇವಳು ಚೆನ್ನಾಗೇ ನೋಡ್ಕೊಳ್ತಿದ್ದಾಳೆ ಕಣಮ್ಮ ಹೆಂಗ. ಹ್ಞೂ, ನಿಮ್ಮ ಜೊತೆ ಎಲ್ಲ ಹೊಂದಾಣಿಕೆಯಿಂದ ಇರ್ತಾಳೆ. ಇಲ್ಲಿ ಊರಿಗೆ ಬರೋದಕ್ಕೆ ಬಲು ಇಷ್ಟ ಕಣಮ್ಮ ಅವಳಿಗಂತೂ. ಹ್ಞೂ, ಅಲ್ಲೇ ಒಂದು ವಾರದಿಂದಾನೇ ಕೇಳ್ತಿದ್ಲು. ಹ್ಞೂ, ನಿಮ್ಮೂರ್ ಜಾತ್ರೆ ಅಂತಲ್ಲ, ಇದ್ರದ್ದು ಅರಸೀಕೆರೆ ಜಾತ್ರೆ.
ತಿರುಪ್ತಿದು ಏಕಾದಶಿಗೆ ಹೋಗನ್ಕಂಡ್ರಿ ಹೋಗನ್ಕಂಡ್ರಿ ಅಂತ ಅವ್ರದೇ ಅರ್ಧ ಕಾಟ ನನಗೆ. ಹ್ಞೂ ಹಂಗಾಗಿ ಅರ್ಧ ಕರ್ಕೊಂಬಂದೆ ಕಣಮ್ಮ. ಹೊಸ್ದಾಗಿ ಮದುವೆ ಆಗಿರೋರೆಲ್ಲ ತಿ ತಿರುಪತಿ ಜಾತ್ರೆಗೆ ಜಾಸ್ತಿ ಹೋಗ್ತಾರೆ, ಮಾಲೇಕಲ್ ತಿರುಪತಿ ಜಾತ್ರೆಗೆ. ಅದಕ್ಕೆ ಕರ್ಕೊಂಬಂದೆ ಕಣಮ್ಮ. ಅವಳಿಗೂ ನೋಡ್ಬೇಕಂತ ಆಸೆ ಅಂತೆ, ಯಾವತ್ತೂ ನೋಡಿಲ್ವಂತೆ. ಹ್ಞೂ ಅವ್ರ ಫ್ರೆಂಡ್ಸ್ಗಳೆಲ್ಲ ಬರ್ತಿದ್ರಂತೆ ಜಾತ್ರೆಗೆ. ಹಂಗಾಗಿ ಹೇಳಿದ್ಲು, ಹ್ಞೂ ಕಣೆ ನಾವು ವರ್ಷ ವರ್ಷ ನಾನು ನಮ್ಮ ಅಪ್ಪಯ್ಯ ನಮ್ಮಮ್ಮ ಎಲ್ಲಾರು ಹೋಗ್ತೀವಿ ಮನೆಯವರೆಲ್ಲ, ಹ್ಞೂ ಏಕಾದಶಿ ಹಬ್ಬನೂ ಮಾಡ್ತೀವಿ ಅಂತ ಹೇಳ್ದೆ. ಹ್ಞೂ ಸರಿ ಕಣ್ರಿ ಆಯ್ತು ಹಂಗಾರೆ ನನಗೂ ಕರ್ಕೊಂಡೋಗ್ರಿ ಅಂತ ಹೇಳಿದ್ಲು. ಅದಕ್ಕೆ ಕಣಮ್ಮ ಕರ್ಕೊಂಬಂದಿದ್ದು.
ಮಗ ಯಾಕೆ ಕರ್ಕೊಂಬಂದೆ ಅಂತ ನಾನು ಯಾವತ್ತಾದ್ರೂ ಕೇಳಿದ್ದೀನ ನಿನಗೆ? ಅಯ್ಯ ಅಯ್ಯ ಅಯ್ಯ, ಸದ್ಯ ನೀವು ದೇವ್ರ ದಯದಿಂದ ಹೆಂಗ ಬರ್ತಿರಲ್ಲ ನಮ್ಗೆ, ಬಂದು ಹೆಂಗ ಮಾತಾಡ್ಸ್ಕೊಂಡು ಹೋಗ್ತಿರಲ್ಲ ಮಕ ತೋರಿಸ್ಕೊಂಡು, ಅದೇ ನನಗ್ ನೆಮ್ಮದಿ ಕಣಪ್ಪ. ಹ್ಞೂ ನಿನಗೆ ಬ ಯಾಕಪ್ಪ ಬಂದಿಯಾ ಅಂತ ನಾವ್ ಯಾವತ್ತಾರು ಕೇಳ್ತೀವಿ ಅನ್ ಮಗ? ಹಾ, ನಿನ್ ಮನೆ ಇದು, ನೀನ್ ಯಾವಾಗ್ಲಾರ ಬರ್ಬೋದು, ಗಂಡ ಹೆಂಡತಿ ಇಬ್ರಾಳುನು ಯಾವಾಗ್ಲಾರ ಬಂದು ಯಾವಾಗ್ಲಾರ ಹೋಗಿ, ನಾವ್ ಯಾವತ್ತಾರು ಬೇಡ ಅಂದಿದೀವ, ಯಾಕೆ ಬಂದ್ರಿ ಅಂತ ಕೇಳಿದೀರಾ? ಹಾ, ಅಯ್ಯ ಅಯ್ಯ ಅಯ್ಯ, ನೋಡಿ ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಏ ನಿಮ್ದು ಖುಷಿ ನಿಮ್ ನೆಮ್ಮದಿನೇ ಮುಖ್ಯ ಕಣ್ಮಗ. ಹ್ಞೂ ಕಷ್ಟ ಇಷ್ಟ ದಿವಸ ನಾನು ನಿಮ್ಮ ಅಪ್ಪಯ್ಯ ಆ ಕಷ್ಟಪಟ್ಟಿರೋದೇನು ಕೇಳ್ರಿ, ನೀವು ನೆಮ್ಮದಿಯಿಂದ ನೀವು ಖುಷಿಯಾಗಿರೋದು ತಾನೇ. ನೀವು ಖುಷಿಯಾಗಿದ್ರೆ, ನೀವು ನೆಮ್ಮದಿಯಿಂದ ಇದ್ರೆ, ನೀವು ಆರೋಗ್ಯವಾಗಿದ್ರೆ ನಮ್ಗೆ ಅಷ್ಟೇ ಸಾಕ್ ಮಗ, ಇನ್ನೇನು ಬೇಡ. ಹ್ಞೂ ಒಟ್ನಲ್ಲಿ ನೀವ್ ಹೆಂಗಿರ್ತೀರೋ ಅದ್ರ ಮೇಲೆ ನಮಗೂ ನೆಮ್ಮದಿ. ಹ್ಞೂ
ಅವೇನು ಹೇಳಮ್ಮ, ನಾವು ಚೆನ್ನಾಗಿದ್ದೀವಿ. ಅಲ್ಕಣಮ್ಮ, ಅಣ್ಣಯ್ಯ ಎತ್ಲಾಗ ಹೋದ? ಅಣ್ಣಯ್ಯ ಒಳಕ್ಕಿದಾನ ಏನೋ ತೋಟದ ತಾವಲು ಎಲ್ಲಾರು ಹೋಗಿದಾನ ಏನ್ ಟ್ಯಾಕ್ಟ್ರಿ ತಗೊಂಡು ಹೋಗಿದಾನ?
ಆ ಇನ್ನೆಲ್ಲ ಉಕ್ಕೆ ಗಿಕ್ಕೆ ಎಲ್ಲೂ ಏನ್ ಬಾಡಿಗೆ ಇಲ್ಲ ಕಣ್ಮಗ ಅವನಿಗೂ. ಅಲ್ಲೇ ಒಂದು ವಾರದಿಂದ ಮಂತಾವಲೆ ಇದ್ದಾನೆ. ಈ ಏಕಾದಶಿ ಹಬ್ಬದ ಟೈಮು ಮಳೆ ಜಾಸ್ತಿ ನೋಡಪ್ಪ. ಹ್ಞೂ ಜಾಸ್ತಿ ತ್ಯಾವ, ಹ್ಞೂ ಶೀತ ಒಂಥರ. ಹಂಗಾಗಿ ಇನ್ನೇನು ಇನ್ನು ಹಿಂಗಾರು ಯಾರು ಬೆಳೆ ಹಾಕೋದಕ್ಕೆ ಏನು ರಾಗಿ ಗೀಗಿ ಹಾಕೋದಕ್ಕೆ ಇನ್ನೂ ಶುರು ಮಾಡಿಲ್ಲ. ಹಂಗಾಗಿ ಒಂದು ವಾರದಿಂದ ಏನು ಟ್ಯಾಕ್ಟ್ರಿ ಎಲ್ಲೂ ಏನು ಹೋಗಿಲ್ಲ. ಮೊನ್ನೆ ಗೌಡ್ರ ತೋಟ ಒಂದ ಎರಡು ಗಂಟೆ ಟೈಮ್ ಏನ ರೋಟ್ರಿ ಏನೋ ಹೊಡ್ಕೊಂಬಂದ, ಅದು ಬಿಟ್ರೆ ಏನೂ ಇಲ್ಲ. ಅಲ್ಲೇ ಹೊಲತ್ತಾವನೋ ತೋಟತಾವನೋ ಎಲ್ಲ ಇರ್ಬೇಕು ಕಣ್ಮಗ. ಹ್ಞೂ ನಾನು ಬರ್ತೀನಿ ಕಣ್ಣಡಿ, ಇಬ್ರಾಳು ಹೋಗ್ ಬರೋಣ, ನೀನು ಒಬ್ನೇ ಏನು ಹೋಗಕ್ ಹೋಗ್ಬೇಡ.
ಮೌ ನಿನ್ ಕೈಲಿ ಓಡಾಡಕ್ಕಾಗಲ್ಲ ಏನಿಲ್ಲ, ಕಾಲ್ ನೋವು ಅಂತ ಅಯ್ಯ ಅಂದಿರ್ತೀಯ. ಸುಮ್ಕಿರಮ್ಮ, ಏನೋ ಬೇಡ. ಹ್ಞೂ ನೀನ್ ಇನ್ನೇನ್ ಮಾಡಕ್ಕೆ ತೋಟದ ಹತ್ರ ಬರ್ತೀಯ, ಎಲ್ಲೂ ಬೇಡ ಕಣ್ ಸುಮ್ನಿರಮ್ಮ. ನಾನು ಆರಾಮಾಗಿ ಹೋಗಿ ಆರಾಮಾಗಿ ಬರ್ತೀನಿ ಕಣ್ ಹೇಳು. ಓಹೋ, ನಾನು ನೋಡ್ದಲ್ಲೇ ಇರೋ ತೋಟ ಏನಮ್ಮ, ಚಿಕ್ಕವನಿಂದ ನಾನು ನಾನು ಇದೇ ಊರಲ್ಲಿ ಬೆಳೆದು ಹುಟ್ಟೂರು ಅಂತದ್ರಲ್ಲಿ ನೀನ್ ಯಾಕೆ ಜೊತೆಗೆ ಬರಕ್ ಹೋಗ್ತೀಯ? ನನ್ಗೇನ್ ಭಯ ಏನಮ್ಮ? ನಾನು ಆರಾಮಾಗಿ ಹೋಗಿ ಆರಾಮಾಗಿ ಬರ್ತೀನಿ, ನೀನೇನ್ ತಲೆ ಕೆಡಿಸ್ಕೋಬೇಡ. ಹಾ ಹೋಗಿ ಬರ್ತೀನಿ ಕಣ್ ಹೇಳು. ಅಪ್ಪ ಏನ ಹತ್ರ ಮಾತಾಡಿ ಬೇರೆ ಬಲು ದಿವಸ ಆಗೋಯ್ತು, ಮನೆ ಬೇರೆ ಟೈಲ್ಸ್ ಎಲ್ಲ ಹಾಕಿಸ್ತಿದಾರಂತೆ. ಮತ್ತೆ ಅಪ್ಪಯ್ಯ ಮಾತಾಡ್ಸಕ್ ಬರ್ಲಿಲ್ಲ, ನನ್ನ ಹತ್ರ ಒಂದು ಮಾತು ಕೇಳಲ್ಲ ಏನಿಲ್ಲ, ಬಂದ್ರು ಹೆಂಗ್ ಬೇಕಂಗೆ ಹೋಗ್ಬಿಡ್ತಾನೆ ಅಂತ ಎಲ್ಲ ಬೇಜಾರು ಮಾಡ್ಕೊಳುತ್ತೆ. ನೀನ್ ಬೇರೆ ಹೇಳ್ತಿದ್ಯಾ, ಹೋಗಿ ಮಾತಾಡ್ಸ್ಕೊಂಬರ್ತೀನಿ ತಡಿಯಮ್ಮ. ಹ್ಞೂ ತೋಟದ ತಾವ್ಲು ಗದ್ದೆ ತಾವ್ಲು ಎಲ್ಲೋ ಇದಾರಂತ ಬೇರೆ ಹೇಳ್ತಿದ್ರು. ಹ್ಞೂ ಹೋಗಿ ಮಾತಾಡ್ಸ್ಕೊಂಬಂದ್ರೆ ಖುಷಿ ಆಗ್ಬಿಡುತ್ತೆ ಅಪ್ಪಾಜಿಗೆ. ತಡಿ ಹೋಗಿ ಬರ್ತೀನಿ ನಾನು.
ಕಳ್ಳ ಮಗ, ಹ್ಞೂ ಸ್ವಾನೆ ಬೇರೆ ಬರ್ತೈತೆ, ನೀ ನೀನ್ ಏನು ಕಪ್ಪ ಹೋಗ್ತೀಯ? ಹ್ಞೂ ನಿಮ್ಮ ಅಪ್ಪ ಏನೇ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಹತ್ಲಾಗಿ ಬರೋರು ಮಂತಾವ್ಲೇನೆ. ಹಾ ನೀನು ಬೇರೆ, ನೀನು ಇವಾಗ ನಿಮ್ಮ ಅಪ್ಪ ಹತ್ರ ಬೇರೆ ಹುಡ್ಕೊಂಡು ಹೋಗ್ತಿದ್ಯಲ್ಲ ಮಗ. ಹಾ ಮಳೇಲಿ ನೆನ್ಕೊಂಡು ಏನು ಬೇಡ ಕಣ್ ಬಾ. ಹ್ಞೂ ಟೀಗಿ ಕಾಸು ಕೊಡ್ತೀನಿ ಬಾರ ಮಗ, ಟೀ ಕುಡ್ದು ಒಂದ್ಗಳಿಗೆ ಕೂತ್ಕೊಂಡು ಅಂತೆ ಬಾ. ಹ್ಞೂ ಆಮೇಕಿಂದ ನಿಮ್ಮ ಅಪ್ಪಯ್ಯ ನಿಮ್ಮ ಅಣ್ಣ ಎಲ್ಲ ಬರ್ತಾರೆ, ಕೂತ್ಕೊಂಡು ಅದೇನ್ ಮಾತಾಡಿರಂತೆ ಮನೆ ಇದು.
ಈಗ ಚೆನ್ನಾಗಿ ಮಾತಾಡ್ತೀಯ ಕಣಮ್ಮ ನೀನು. ಹ್ಞೂ ಅಪ್ಪ ಹಿಂಗೆ ನೋಡಕ್ ಹೋಗ್ತಿದ್ದೀನಿ ಕಣಮ್ಮ ನಾನು, ಅಪ್ಪ ಹಿಂಗೆ ಮಾತಾಡ್ಸ್ಕೊಂಡ್ ಬರ್ತೀನಿ ಅಲ್ ಕಣಮ್ಮ. ಇಲ್ಲಿ ನಾನು ಹ್ಮ್, ಅಪ್ಪಯ್ಯ ಬರೋರ್ಗು ಕಾಯ್ಕೊಂಡ್ ಕೂತ್ಕೊಳೋದಕ್ಕಿಂತ ಡೈರೆಕ್ಟಾಗಿ ಅಪ್ಪಯ್ಯನ ಹತ್ರ ನಾನೇ ಹೋಗ್ಬಿಟ್ಟು ಅಲ್ಲಿ ಗದ್ದೆಲಿ ನೀರು ಬಿಡ್ತಿರುತ್ ನೋಡು, ಅಲ್ಲಿ ಡೈರೆಕ್ಟಾಗಿ ಮೀಟಾಗಿ ಮಾತಾಡ್ಸಿರೆ ಏನೋ ಒಂಥರ ಅಪ್ಪ ಹಿಂಗು ಖುಷಿ ಆಗುತ್ತೆ ಕಣಮ್ಮ. ನೋಡು ನನ್ನ ಮಗ ಹ್ಮ್ ಬೆಂಗಳೂರಿಂದ ಬಂದ್ರು ನನಗೆ ಹುಡ್ಕೊಂಬಂದಾನೆ, ಹ್ಞೂ ನಾನು ಏನ್ ಮಾಡ್ತಿದ್ದೀನಂತ ಹುಡ್ಕೊಂಬಂದಾನಂತ ಅಪ್ಪ ಹಿಂಗು ಖುಷಿ ಆಗ್ಬಿಡುತ್ತೆ. ಹ್ಞೂ ಅದಕ್ಕೆ ಅಲ್ಲ ಕಣಮ್ಮ, ಮಳೆ ಏನಾರು ಬಂದ್ರೆ ನಾನು ಬೇಕಾದ್ರೆ ಛತ್ರಿ ತಗೊಂಡು ಹೋಗ್ತೀನಿ, ಛತ್ರಿ ಹಂಗೆ ಇದೋಗ್ತೀನಿ ಅಂತ. ಏನ್ ದೊಡ್ಡ ಮಳೆ ಏನ್ ಬರಲ್ವಲ್ಲಮ್ಮ, ಬಂದ್ರೆ ಒಂದ್ ರಿಟು ಸ್ವಾನಗೀನ ಬರ್ಬೋದು, ಜೋರಾಗಿ ಗಾಳಿ ಬೀಸ್ದಾಗಷ್ಟೇ. ನೀನ್ ಮಳೆ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ, ಹೋಗ್ ಬರ್ತೀನಿ ಕಣಿ ಹೇಳು. ಓಹೋ ಏನಪ್ಪ ರಮೇಶಪ್ಪ ಬಂದ್ಬಿಟ್ಟ ನನಗೆ ಊರಿಗೆ ಯಾವತ್ತಾ? ಆ ಏನಲ್ಲ ರಮೇಶ, ಚೆನ್ನಾಗಿದೆಯಲ್ಲ? ಆ ಅಬ್ಬಾ ಅಬ್ಬಾ ಏಟ್ ದಿವಸ ಆಯ್ತು ನೀನು ನೋಡಿ, ಊರ್ ಜಾತ್ರೆಗಲ್ವಲ್ಲ ನೀನು ಬಂದಿದ್ದು? ಆ ಏನ್ ಊರ್ ಕಡೆ ಮರ್ತೇ ಬಿಡ್ತೀಯಲ್ಲ ಮಾರಾಯ, ಊರ್ ಜನಕ್ಕೆಲ್ಲವು ಏನ್ ನೆನ್ಪಿ ಇದೀವ ನಾವು, ಏನ್ ಮರ್ತ್ಗಿರ್ತ ಹೋಗ್ಯಾ ಏನಪ್ಪ ನೀನು? ಆ ಏನ್ ಸಮಾಚಾರ ಜಗಣಯ್ಯ ಹಿಂಗ್ ಮಾತಾಡ್ತೀಯಾ? ಆಹಾ ಹಂಗಾರೆ ನಾನು ಬೆಂಗಳೂರ್ ಕಡೆ ಹೋಗ್ಬಿಟ್ರೆ ನಿಮ್ಗೆಲ್ಲ ಮರ್ತು ಬಿಡ್ತೀನಿ ಅನ್ಕೊಂಡಿದ್ಯಾ? ಆ ಪರವಾಗಿಲ್ಲ ಕಣ್ ಜಗಣಯ್ಯ, ನೀನು ಚೆನ್ನಾಗ್ ಮಾತಾಡ್ತೀಯ. ಏನ್ ಇಲ್ಕಣ ಬಾ. ಹ್ಞೂ ಜಾತ್ರೆಗೆ ಹೋಗೋಣಂತ ಬಂದೆ ಸೋಮವಾರ. ಹ್ಮ್ ತಿರುಪ್ತಿದು ಜಾತ್ರೆ ಅಲ್ವಾ, ಮಾಲೇಕಲ್ ತಿರುಪ್ತಿದು ಅರಸೀಕೆರೆ ಜಾತ್ರೆದು. ಅದಕ್ಕೆ ಜಾತ್ರೆಗೆ ವರ್ಷ ವರ್ಷ ಹೋಗ್ತೀವಲ್ಲಣ್ಣ, ಅದಕ್ಕೆ ಜಾತ್ರೆಗೆ ಹೋಗೋಣಂತ ಬಂದೀವಿ. ಹ್ಞೂ ನಾನು ನಮ್ಮ ಹೆಂಗಸರು ಎಲ್ಲಾರು ಬಂದಿದೀವಿ. ಸರಿ ಕಣ ಆಯ್ತು ಬಿಡಪ್ಪ, ಹೆಂಗ ಊರಿಗೆ ಬಂದಿದ್ರಲ್ಲ. ಅಯ್ಯ ಅಯ್ಯ ಅಯ್ಯ, ನಿಮ್ಮ ಅಮ್ಮಂಗೆ ಚೆನ್ನಾಗಿ ಮಕ ತೋರಿಸಿ ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗಪ್ಪ. ಹ್ಞೂ ನಿಮ್ಮಮ್ಮಯ್ಯ ಮಾತೆತ್ತಿರೆ ನಮ್ಮ ಹುಡುಗ ಬರ್ಲಿಲ್ಲೋ ಫೋನ್ ಮಾಡ್ಕೊಡಪ್ಪ ಅಂತ ಆ ಕುಮಾರಣ್ಣಂಗೆ ಕಾಟ ಕಾಡ್ತಿರುತ್ತೆ. ಹ್ಞೂ ತೋಟತಾವ್ ಬಂದ್ರು ಹೊಲತ್ತಾವ್ ಬಂದ್ರು ಮಗ ರಮೇಶಪ್ಪ ಫೋನ್ ಮಾಡಿದೆಲ್ಲ ಏನ್ ಮಾಡ್ತಿದ್ದಂಗೆ ಕೇಳಪ್ಪ, ಊಟ ಮಾಡಿನ ತಿಂಡಿ ಮಾಡಿನ ಆರೋಗ್ಯ ಚೆನ್ನಾಗೈತಂತ ಕೇಳೋ ಕೇಳೋ ಅಂತ ಆ ಹುಡ್ಗಂಗಂತೂ ಫೋನ್ ಮೇಲೆ ಫೋನ್ ಮಾಡಿಸ್ತಾನೆ ಇರುತ್ತೆ ನಿಮ್ಮ ಅಮ್ಮಯ್ಯ. ಅದಕ್ಕೆ ನಿಮ್ಮಮ್ಮ ಹಿಂಗ್ ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗ್ಬಿಡಪ್ಪ, ಪಾಪ ನಿನ್ ಕಡೆನೇ ಜಾಸ್ತಿ ಗಮನ ಕೊಡ್ತಿರುತ್ತೆ. ಹ್ಞೂ ನಿನ್ ಕಡೆನೇ ಜಾಸ್ತಿ ಯೋಚನೆ ಕೊಡೋ ನಿಮ್ಮ ಅಮ್ಮಂಗೆ, ನಿನ್ ಮುಂದೆ ಹೇಳ್ಕಣಲ್ಲ ಅಷ್ಟೇ. ಹ್ಞೂ ನಾವು ನೋಡ್ತೀವಲ್ಲ. ಹ್ಮ್ ಏನ್ ಮಾಡೋಣ, ನಾನು ನಮ್ಮಮ್ಮ ಹಿಂಗೆ ಹೇಳ್ತೀನಿ, ಏನ್ ನನ್ನ ಬಗ್ಗೆ ಏನೇನು ಯೋಚನೆ ಮಾಡಬೇಡಮ್ಮ ನೀನು, ನಾನು ಆರಾಮಾಗಿ ಇರ್ತೀನಿ ಕಣಮ್ಮ. ಹ್ಞೂ ಏನು ಹ್ಞೂ ಆಫೀಸಲ್ಲಿ ವರ್ಕ್ ಮಾಡ್ಕೊಂಡು ಆರಾಮಾಗಿ ಇದ್ದೀವಿ ನಾವು, ಚೆನ್ನಾಗೇ ಇದ್ದೀವಿ, ಏನು ತೊಂದರೆ ಏನಾಗಿಲ್ಲ ಕಣಮ್ಮ. ನೀನು ಆರೋಗ್ಯ ನೋಡ್ಕೊಂಡು ನೀನು ಟೈಮ್ ಟೈಮ್ ಸರಿಯಾಗಿ ಮಾತ್ರೆ ಎಲ್ಲ ನುಂಗಿ ವಾಕು ಎಲ್ಲ ಮಾಡ್ಕೊಂಡು ಆರಾಮಾಗಿರಮ್ಮ ಅಂತ ಹೇಳಿದ್ರೆ ನಮ್ಮಮ್ಮ ಮಾತೇ ಕೇಳಂಗಿಲ್ಲ. ಹ್ಞೂ ನನ್ನ ಕಡೆನೇ ಯೋಚನೆ ಮಾಡಿ ಮಾಡಿ ಅರ್ಧ ಈ ಅಮ್ಮಂಗೆ ಯೋಚನೆ ಮಾಡಬೇಡ ಅಂದ್ರೂ ಅದು ಯಾಕೆ ಯೋಚನೆ ಮಾಡುತ್ತೆ ಏನೋ ಒಂದು ಗೊತ್ತಿಲ್ಲ. ಅಮ್ಮ ನಿನಗೆ ಎಷ್ಟು ದಿವಸ ಹೇಳಿದ್ದೀನಿ ಆರಾಮಾಗಿರಮ್ಮ, ನಾರ್ಮಲ್ ಆಗಿ ನಾನು ಆರಾಮಾಗಿ ಇರ್ತೀನಿ, ಅಲ್ಲಿ ಏನು ತೊಂದರೆ ಆಗಲ್ಲ ಅಂದ್ರೂ ನೀನು ನನ್ನ ಕಡೆನೇ ಜಾಸ್ತಿ ಯಾಕೆ ಯೋಚನೆ ಮಾಡ್ತೀಯ ನೀನು ನನ್ನ ಬಗ್ಗೆ? ಹಾ.
ಅಲ್ವಲ್ಲ ರಮೇಶ, ಇದೊಳ್ಳೆ ಸರಿಯಾಗಿ ಮಾತಾಡ್ತೀಯ ಕಳ ನೀನು ಅಂತಾರ. ಆ ಎತ್ತ ತಾಯಿ ಮಗನ್ ಬಗ್ಗೆ ಯೋಚನೆ ಮಾಡೋದಲ್ಲಿ ಇನ್ಯಾರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾರೆ ಲೇ? ಆ ಹೋ ಹೋಗತ್ಲಾಗಿ. ಅಲ್ಲ ಕಣ್ಲ, ಅವ್ನ್ ಕುಮಾರಣ್ಣ ಅಂದ್ರೆ ಪಾಪ ಇಲ್ಲೇ ಕಣ್ ಮುಂದೆ ಇದ್ದಾನೆ. ಆ ಹೆಂಗ ಅವನು ಕಣ್ ಮುಂದೆನೆ ಇದ್ದಾನೆ, ನೋಡ್ಕೊಂಡಿದ್ದಾನೆ. ಹಂಗಾಗಿ ಅವನ ಕಡೆ ಏನೋ ಅಷ್ಟೇನೋ ನಿಮ್ಮ ಅಮ್ಮ ಹಿಂಗೇನೋ ಯೋಚನೆ ಇಲ್ಲ. ಹ್ಞೂ ಅಂದ್ರೆ ನೀನು ಅಲ್ಲಿದೆಯಲ್ಲಪ್ಪ ಅಷ್ಟು ದೂರ, ಹ್ಞೂ ಆರೋಗ್ಯದ ಕಡೆ ಗಮನ ಕೊಡ್ತಾರೋ ಕೊಡಲ್ವೋ ಏನೋ ಎತ್ತ ಅಂತ ನಿಮ್ಮಮ್ಮ ಹಿಂಗ್ ಪಾಪ ಬಲು ಭಯ ಅಷ್ಟೇ, ಇನ್ನೇನಿಲ್ಲ. ಹ್ಞೂ ಈ ಕಡೆ ಹಾಸನ್ ಸೈಡ್ ಎಲ್ಲ ಜಾಸ್ತಿ ಬೇರೆ ಈ ಹಾರ್ಟ್ ಅಟ್ಯಾಕ್ ಅದು ಇದು ಹೃದಯದ ಸಂಬಂಧಿತ ಕಾಯಿಲೆಗಳು ಬಂದ್ಬಿಟ್ಟು ಬೇರೆ ಜಾಸ್ತಿ ತೊಂದರೆಗಳು ಆಗ್ತಿದಾವಲ್ಲಪ್ಪ. ಆ ಕಡೆ ಅರ್ಧ ನಿಮ್ಮ ಅಮ್ಮ ಹಿಂಗ್ ಯೋಚನೆ. ಹ್ಞೂ ಹಂಗಾಗಿ ಟೈಮ್ ಟೈಮ್ ಸರಿಯಾಗಿ ಆರೋಗ್ಯದ ಕಡೆ ನಿಮ್ ಗಮನ ಕೊಡ್ರಪ್ಪ. ಬರೀ ಕೆಲಸ ಅದು ಇದು ಅಂತ ಅಲ್ಲ. ಹ್ಞೂ ಆರೋಗ್ಯ ಚೆನ್ನಾಗಿದ್ರೆ ಕೆಲ್ಸನೂ ಮಾಡ್ಬೋದು. ಅದೇ ಆರೋಗ್ಯ ಕೆಟ್ಟೋಗ್ಬಿಟ್ರೆ ಕೆಲಸ ಮಾಡಕ್ ಆಗುತ್ತಾ? ಹ್ಞೂ ಒಂದ್ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡ್ರಿ. ಹ್ಞೂ ಟೈಮ್ ಟೈಮ್ ಸರಿಯಾಗಿ ತಿಂಡಿ ಊಟ ವಾಕು ಎಲ್ಲ ಮಾಡ್ರಪ್ಪ, ಚೆನ್ನಾಗಿರೋ, ಆರೋಗ್ಯವಾಗಿ ಇರೋದ್ ಕಲೀರಿ ಒಂದ್ ಸ್ವಲ್ಪ. ಹ್ಞೂ ಹ್ಞೂ ಕಣಿ ಹೇಳೋಣ. ಏನಂದ್ರೆ ಆ, ಜಗಣ, ಇನ್ನೊಂದು ಮಾತು, ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕೊಳ್ತೀವಿ, ಮನೆ ಊಟನೇ ಮಾಡೋದು ನಾವು, ಹೊರ್ಗಡೆದು ಹೋಟೆಲ್ದೆಲ್ಲ ಊಟ ಮಾಡೋಕ್ಕೇನು ಹೋಗಲ್ಲ. ಏನಾದರೂ ಬರ್ತಡೆ ಗಿರ್ತಡೆ ಯಾರ್ದಾರ ಪಾರ್ಟಿ ಗಿರ್ಟಿ ಇದ್ರೆ ಮಾತ್ರ ಹೋಗ್ತೀವಿ ಅಷ್ಟೇ. ಮತ್ತಿನ್ನೊಂದು ಏನಂದ್ರೆ ಜಗಣ, ನಾನು ಎಲ್ಲಿಂದ ಎಲ್ಲೋದ್ರೂ ನಮ್ಮ ಅಮ್ಮಯ್ಯ ಕೈ ಯಾರದು ಊಟ ಮಾ ತಿನ್ನಕ್ಕೆ ಆಗಲ್ಲ ಕಣ, ಅದೊಂದೇ ಬೇಜಾರು. ಹ್ಞೂ ನಮ್ಮ ಅಮ್ಮಯ್ಯ ಬಿಸಿ ಬಿಸಿ ಮುದ್ದೆ ಮಾಡಿಬಿಟ್ಟು ಬಸ್ಸಾರು ಮಾಡಿ ಅಬಾ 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 ಮಾಡಿಬಿಟ್ರೆ ಘಮ ಘಮ ಒಗ್ಗರಣೆ ಹಾಕಿ ಕೊಟ್ಬಿಟ್ರೆ ಘಮ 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 ಅಂತ ವಾಸನೆ ಬರೋದು. ಹ್ಞೂ ಹ್ಞೂ ನನಗೆ ನಮ್ಮ ಅಮ್ಮಯ್ಯ ಮಾಡೋ ಸಾಂಬಾರು ಅಂದ್ರೆ ಬಲು ಇಷ್ಟ ಕಣ. ಸಾಂಬಾರು ಮುದ್ದೆ ಅಂದ್ರೆ ಬಲು ಇಷ್ಟ. ಅದರಲ್ಲೂ ನಮ್ಮ ಅಮ್ಮಯ್ಯ ಮೀನಿಂದು ಹುಳಿ ಮಾಡಿ ಮುದ್ದೆ ಮಾಡಿಕೊಡುತ್ತೆ. ಆಹಾ ಹಾ, ಅದ್ ನೆನೆಸ್ಕೊಂಡ್ರೆ ಈ ಚಳಿಗೂ ಅದಕ್ಕೂ ಗುಡ್ರ ಹಾಕೊಂಡಿರೋದಕ್ಕೂ ಅದಕ್ಕೂ ಮುದ್ದೆಯಿಂದ ಊಟ ಬಿಸಿ ಬಿಸಿ ಮುದ್ದೆ ಬೇರೆ ಹಾಕೊಂಬಂದ್ಬಿಡೋದ ನಮ್ಮಮ್ಮ, ಅದಕ್ಕೂ ಅದಕ್ಕೂ ಬಾಯಲ್ಲಿ ನೀರು ಬರೋದು ಕಣಣ್ಣ ನೆನೆಸ್ಕೊಂಡ್ರೆ ನನಗೆ. <laughs> ಅದೇ ಕಣ್ಲ ರಮೇಶ ಹೇಳೋದು, ನೀನ್ ಇಲ್ಲಿಂದ ಲಂಡನಿಗೆ ಹೋಗ್ಲಾ, ಕೋಟಿ ಕೊಟ್ಟು ತಿಂದ್ರು ನೀನು ಏನಿದ್ರು ನಿಮ್ಮಮ್ಮ ಕೈಯಿಂದ ಮಾಡಾಕುತ್ತಲ್ಲ ಆ ಟೇಸ್ಟು ಬರಲ್ ಕಣ್ಲ, ಆ ರುಚಿ ಬರಲ್ಲ. ಹ್ಞೂ ಅದಕ್ಕೆ ಮತ್ತೆ ಹೇಳೋದು ಮತ್ತೆ. ಹ್ಞೂ ತಾಯಿ ತಾಯಿ ಅಂತ ಯಾಕೆ ಹೇಳು ಹೇಳೋದು, ತಾಯಿ ತಾಯಿನೇ ಕಣಪ್ಪ ಯಾವತ್ತಿದ್ರು. ತಾಯಿ ಋಣ ತೀರ್ಸಕ್ಕಾಗಲ್ ಕಣಪ್ಪ. ಹ್ಞೂ ನಿಮ್ಮಮ್ಮ ಹಿಂಗ್ ಚೆನ್ನಾಗಿ ನೋಡ್ಕ, ಹ್ಞೂ ಭಗವಂತ ಒಳ್ಳೇದ್ ಮಾಡ್ತಾನೆ ನಿನಗೆ. ತಂದೆ ತಾಯಿಗಳು ನೀನು ಎಷ್ಟು ನಾವು ಚೆನ್ನಾಗಿ ನೋಡ್ಕೊಳ್ತೀವೋ ಭಗವಂತ ನಮಗೂ ಅಷ್ಟೇ ಜೀವನದಲ್ಲಿ ಚೆನ್ನಾಗಿ ನೋಡ್ಕೊಳ್ತಾ ಕಣ. ಹ್ಞೂ ಅದಂತೂ ಕಟ್ಟು ಸತ್ಯ ಕಣಪ್ಪ. ನಾನಂತೂ ಭಾಳ ಇದು ಹೇಳಿದೀನಿ, ಬೇರೆಯವ್ರಿಗೆಲ್ಲ ನೋಡಿದ್ದೀನಲ್ಲ, ಬೇರೆಯವ್ರದ್ದು ಆಗ್ತಿರೋದು ಪರಿಸ್ಥಿತಿನೂ ನೋಡಿದೀನಿ. ತಂದೆ ತಾಯಿಗಳನ್ನ ಯಾರು ಚೆನ್ನಾಗಿ ನೋಡ್ಕೊಳ್ತಾರೋ ಅವ್ರ ಜೀವಮಾನದಲ್ಲಿ ಭಾಳ ಚೆನ್ನಾಗಿರ್ತಾರ ಕಣಪ್ಪ. ಭಗವಂತನೂ ಅವರಿಗೆ ಕೈ ಬಿಡಲ್ಲ ಯಾವತ್ತೂ. ತಂದೆ ತಾಯಿಗಳಿಗೆ ಯಾರು ನೋನಿಸ್ತಾರೋ, ಬೈತಾರೋ, ಬೇಜಾರು ಮಾಡಿಸ್ತಾರೋ, ಮನೆಯಿಂದ ಯಾರು ಆಚೆಗೆ ಹಾಕ್ತಾರೋ, ಹ್ಞೂ ಅವ್ರಿಗಂತೂ ತಪ್ಪಿದ್ದಲ್ಲ ಕಣಪ್ಪ. ಹ್ಞೂ ಕಷ್ಟಗಳು ಅಂತೂ ಮೇಲಿಂದ ಮೇಲೆ ಬಂದೇ ಬರ್ತವೆ, ಅದ್ರಲ್ಲಿ ಏನು ಮಾತೇ ಇಲ್ಲ. ಅದಕ್ಕೆ ನಾನು ಹೇಳ್ಕೊಳ್ಳೋದು, ನಿಮ್ಮಮ್ಮ ನಿನ್ ಮೇಲೆ ಬಲು ಆಸೆ ಇಟ್ಕೊಂಡೈತೆ, ಅವಾಗವಾಗ ಚೆನ್ನಾಗಿ ಬಂದು ಬಂದು ಮಕ ತೋರಿಸ್ಕೊಂಡು ಹೋಗ್ರಿ. ನೀವು ನಿಮ್ಮಮ್ಮ ಹಿಂಗು ಕರ್ಕೊಂಡು ಹೋಗು, ಅಲ್ಲೂ ಒಂದ್ ತಿಂಗಳು ಒಂದ್ ಎರಡು ತಿಂಗಳು ಉಳಿಸ್ಕ, ಚೆನ್ನಾಗಿ ನೋಡ್ ಕಳ್ಸು. ಹ್ಞೂ.
ಸುಮ್ಕಿರ್ ಜಗಣ, ನಮ್ಮ ಅಮ್ಮ ಹಿಂಗೆ ಎಷ್ಟು ದಿವಸ ಹೇಳಿದೀನಿ ಕೇಳು. ಬಾರಮ್ಮ ಅಲ್ಲೊಂದು ಹದಿನೈದು ಇಪ್ಪತ್ತು ದಿವಸ ಒಂದು ತಿಂಗಳು ಇದ್ದು ಬರುವಂತೆ ಬಾರಮ್ಮ, ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಆರಾಮಾಗಿದ್ದು ಬರುವಂತೆ ಬಾರಮ್ಮ ಅಂತ ಹೇಳಿರೆ ಹ್ಞೂ ಬರುತ್ತೆ ಒಂದ್ ದಿವಸ ಅಷ್ಟೇ. ಹ್ಞೂ ಆಮೇಕಿಂದ ಅಲ್ಲೇ ಶುರು ಹಚ್ಕೊಂಡ್ಬಿಡುತ್ತೆ. ಮಗ ನನ್ನ ಕೈಲಿ ಆಗ್ತಿಲ್ ಕಣ ಮಗ, ತೋಟದ ಹೋಗ್ಬೇಕು. ಹ್ಞೂ ನಿಮ್ಮ ಅಪ್ಪಯ್ಯ ಊಟ ಮಾಡಿತ್ತೋ, ಟೈಮ್ ಟೈಮ್ ಸರಿಯಾಗಿ ತಿಂಡಿ ಮಾಡಿತ್ತೋ, ಮಾತ್ರೆಗಳು ನುಂಗುತ್ತೋ ನುಂಗಲ್ವೋ, ಬರೀ ಕೆಲಸ ಕೆಲಸ ಅಂತ ನಿಮ್ಮ ಅಪ್ಪಯ್ಯ ಅಲ್ಲಿ ಇಲ್ಲಿ ಹೊಲತ ಹೋಗ್ಬಿಡುತ್ತೆ. ಸ ಟೈಮ್ ಸರಿಯಾಗಿ ತಿಂಡಿ ತಿನ್ನಲ್ಲ, ಊಟ ಮಾಡಲ್ಲ, ನನಗೆ ಕಳಿಸ್ಬಾರ್ ಬಾರ ಮಗ, ನನ್ನ ಕೈಲಿ ಇರಕ್ಕಾಗಲ್ಲ ಕಣ ಬಾರ ಮಗ. ಹ್ಞೂ ನಾನು ಮೊದಲು ನಮ್ಮ ಊರ್ ತ ಊರ ಹತ್ರ ಹೋಗ್ಬೇಕು ಬಾರ ಮಗ. ಹ್ಞೂ ಅವ್ನು ಸುನಿಲಂಗ್ ನೋಡಂಗಾಗೈತೆ ಬಾರ ಮಗ ಅಂತ ಅಲ್ಲೇ ಚಿಕ್ಕ ಮಕ್ಳ ಆಟ ಇಟ್ಕೊಂಡಂಗೆ ಇಟ್ಕೊಂಡ್ಬಿಡುತ್ತೆ ಕಾರಣ ಏನ್ ಮಾಡೋಣ. ನಾನು ಅಲ್ಲೇ ಎರಡ್ ಮೂರು ಸಲ ನೋಡಿದೀನಿ. ಹ್ಞೂ ಏನ್ ಮಾಡಿದ್ರು ನಮ್ಮ ಅಮ್ಮಯ್ಯ ಮಾತೇ ಕೇಳಲ್ಲ. ನನಗೂ ಆಸೆ ಇರುತ್ತಲ್ಲಮ್ಮ, ಅಮ್ಮಂಗೆ ಕರ್ಕೊಂಡು ಹೋಗ್ಬೇಕು, ನೋಡ್ಬೇಕು, ಚೆನ್ನಾಗಿ ಇಟ್ಕೋಬೇಕು ಅಂತ. ಆದ್ರೂನು ಅಮ್ಮಯ್ಯ ಬರೋದೇ ಇಲ್ಲ, ಏನ್ ಮಾಡೋಣ ಹೇಳು.
ಕಣ್ಲ ಪಾಪ ಜಗಣ್ಣ, ಹ್ಞೂ ನಮ್ಮ ಹುಡ್ಗ ನೋಡಿದ್ರೆ ಹಿಂಗೆ ಹೇಳ್ತಿದ್ದಾನೆ, ನನಗೆ ಅಲ್ಲಿ ಇರಕ್ ಆಗುತ್ತೆ ಅಲ್ಲ ಪಾಪ. ಹ್ಞೂ ಇಲ್ಲೆಲ್ಲ ನಾನು ಹಳ್ಳಿಲೇ ಮೊದ್ಲೇ ನಾನು ಬೆ ಹುಟ್ಟು ಬೆಳೆದಿರೋ ಊರ್ನ ಬಿಟ್ಬಿಟ್ಟು ಅಲ್ಲಿ ಬೆಂಗಳೂರಲ್ಲಿ ಇರಂದ್ರೆ ಅದು ಎತ್ಲಾಗಿಂದ ಇರನ್ ಹೇಳ ಪಾಪ ಈ ವಯಸ್ಸಾದ ಕಾಲಕ್ಕೆ. ಆ ಆ, ಸಣ್ಣ ಹುಡ್ಗ ಅಂತೂ ಅವನು ನನ್ನ ಮಗ ಹುಟ್ಟು ತರ್ಲೆ ನನ್ನ ಮಗ, ಅವನು ಕಣ್ ಮುಂದೆ ಒಂದ್ ಅರ್ಧ ಗಂಟೆ ನನಗೆ ಕಾಣಿಸ್ಲಿಲ್ಲ ಅಂದ್ರೆ ನನಗೆ ಏನೋ ಒಂಥರ ಜೀವ ಹೋಗಂಗ್ ಆಗ್ತಿರುತ್ತೆ. ಅಂತದ್ರಲ್ಲಿ ಅಲ್ಲಿ ಇದ್ದು ಬಿಟ್ಟು ನಾನು ತಿಂಗಳಾಗಟ್ಲೆ ಇರಕ್ಕಾಗುತ್ತೆ ನೀನೇ ಹೇಳ ಮಗ.
ಅಮ್ಮ ಸರಿ ಆಯ್ತು, ಟೈಮ್ ಆಗ್ಬಿಡುತ್ತೆ, ನಾನು ಅಪ್ಪಯ್ಯನ ಹತ್ರ ಹೋಗಿ ಬರ್ತೀನಿ ಕಣ್ ಹೇಳು. ಹ್ಞೂ ಅಪ್ಪಯ್ಯನ ಹತ್ರ ಹೋಗಿ ಆಮೇಕಿಂದ ನಾನು ಅಪ್ಪಯ್ಯ ಜೊತೆಲೆ ಬರ್ತೀವಿ, ಅಲ್ಲಿ ಅಣ್ಣ ಇದ್ರೆ ಎಲ್ಲಾರು ಒಂದೇ ಸಲ ಬರ್ತೀವಿ. ಹ್ಞೂ ಹೋಗಿ ಬರ್ತೀನಿ ಕಣಮ್ಮ.
ಕಣ್ ಮಗ ಆಯ್ತು ಹೋಗ್ ಬಾ. ಅಲ್ ಕಣ್ ಮಗ, ಅಲ್ಲಿ ಮಳೆ ಬಂದ್ಬಿಟ್ಟು ಎಲ್ಲ ಗದ್ದೆ ಬದಿ ಎಲ್ಲ ಜಾರ್ತಿರುತ್ತೆ ಮತ್ತೆ. ಹ್ಞೂ ಜೋಪಾನಾಗ ಹೋಗ್ ಬರ್ಬೇಕು. ಹ್ಞೂ ಮತ್ತೆ ಕಾಲ್ ಆ ಕಡೆ ಈ ಕಡೆ ಇಟ್ಕೊಂಡ್ಬಿಟ್ಟು ಕಾಲ್ ಏನಾರ ಉಳಿಸ್ಕೊಂಡದ ಏನಾರ ಮಾಡ್ಕೊಂಡಿಯ ಮತ್ತೆ ಜೋಪಾನಾಗ ಹೋಗ್ ಜೋಪಾನಾಗ ಬಾ.
ಕಣ ಆಯ್ತು ಹೇಳಮ್ಮ.
ಆ ಜಗಣ್ಣ ಇದ್ಯಾಕಲ್ಲ ಹಿಂಗೆ ನಿಂತ್ಕೊಂಡ್ಬಿಟ್ಟೆ, ಬಾರ್ಲ ಒಳಿಕೆ. ಆ ಹುಡುಗಿಗೆ ಹೇಳ್ತೀನಿ ಟೀಗಿ ಕಾಸ್ಕೊಂಬರಕ್ಕೆ ಬಾ. ಏನ್ ಅಪರೂಪಕ್ಕೆ ಬಂದ್ಬಿಟ್ಟಲ್ಲ ಮಂತಾವ, ಯಾರಿಗೂ ಹುಡ್ಕೊಂಡ್ ಬಂದಿಲ್ಲ ಪಾಪ, ಯಾರ್ ಬೇಕಿತ್ತು?
ಅನಿಲ್ ಕಣ್ ಗೌರಾಜಿ, ಕುಮಾರಣ್ಣಂಗೆ ಹುಡ್ಕೊಂಬಂದೆ. ಮೊನ್ನೆ ಒಂದ್ ಎರಡು ಗಂಟೆ ಟೈಮು ಉಕ್ಕೆ ಹೊಡೆದು ಬಂದಿತ್ತಲ್ಲ ನಮ್ಮ ಹೊಲಕ್ಕೆ, ಅದು ದುಡ್ಡೇ ಕೊಟ್ಟಿರಲ್ಲ ನಾನು. ಅದೆಷ್ಟು ಗಂಟೆ ಟೈಮ್ ಆಗೈತೆ ಏಟ್ ಆಗೈತೆ ಅಂತ ಈ ಕಡೆ ಜಗಣ್ಣನೂ ಕುಮಾರಣ್ಣ ಹೇಳಲಿಲ್ಲ, ನಾನು ಕೇಳಕ್ಕೂ ಹೋಗ್ಲಿಲ್ಲ ಕಣ್ ಗೌರಜ್ಜಿ. ಹ್ಞೂ ಅದಕ್ಕತ್ಲಾಗಿ ಎಷ್ಟಾಗೈತೆ ದುಡ್ಡು ಏನು ಎತ್ತ ಅಂತ ಕೇಳಿ ಕೊಟ್ಟೋಗೋಣಂತ ಬಂದೆ. ಹ್ಞೂ ಕುಮಾರಣ್ಣ ಎಲ್ಲ ಬೇಜಾರು ಮಾಡ್ಕೊಳತ್ತೆ ಏನ, ನಮ್ಮ ಹುಡುಗ್ರಂತ ಬಂದ್ಬಿಟ್ಟು ನಾನು ಉಕ್ಕೆ ಹೊಡ್ಕೊಟ್ರೆ ಅರ್ಜೆಂಟಲ್ಲಿ ಈ ಕಡೆ ದುಡ್ಡು ಕೊಡ್ಲಿಲ್ಲ ಏನಿಲ್ಲ ಅಂತ ಎಲ್ಲ ಬೇಜಾರು ಮಾಡ್ಕೊಳತ್ತೆ ಏನ. ಪಾಪ ಅವ್ರಿಗೂ ಈಗ ದುಡ್ಡು ಬೇಕಲ್ ಗೌರಜ್ಜಿ. ಹ್ಞೂ ಟೈಮ್ ಟೈಮ್ ಸರಿಯಾಗಿ ಉಕ್ಕೆ ಹೊಡಿತಿರುತ್ತೆ ಕಂಟಿನ್ಯೂಯಸ್ ಆಗಿ, ಡೀಸೆಲ್ ಕಾಸು ಅವೆಲ್ಲ ಬೇಕಲ್ಲ ಡೀಸೆಲ್ ಹಾಕ್ಸಕ್ಕೆಲ್ಲ. ಹಂಗಾಗಿ ನಾನೇ ಕೇಳಿ ಕೊಟ್ಟೋಗೋಣಂತ ಬಂದೆ ಕಣ್ ಗೌರಜ್ಜಿ. ಹ್ಞೂ ಕೊಟ್ಟೋಗೋಣಂತ ಬಂದ್ರೆ ಈ ಅಣ್ಣ ಸಿಗ್ತಾನೆ ಇಲ್ಲಪ್ಪ. ಹ್ಞೂ ಅದು ಎತ್ಲಾಗೋಯ್ತೋ ಏನೋ.
ಕಣ್ಲ ಜಗಪ್ಪ, ನೀನೇನ್ ಊರ್ ಬಿಟ್ಟು ಹೋಗ್ತೀಯಲ್ಲ ಪಾಪ ನೀನು? ಆ ಇದೊಳ್ಳೆ ಚೆನ್ನಾಗಿ ಹೇಳ್ತೀಯ ಕಣಪ್ಪ ನೀನು. ಹ್ಞೂ ಮುಖ್ಯ ಹೊಡೆದಿರೋ ದುಡ್ಡು ಏನು ಎತ್ಲಾಗೂ ಹೇಗಲ್ಲ, ಕೊಡುವಂತೆ ಕಣ್ ಹೋಗು. ಹ್ಞೂ ಅದೇನು ನಿನ್ ಕಷ್ಟಗಳು ಏನಿರ್ತಾವೋ ಏನೋ ಪಾಪ. ಹ್ಮ್ ಅದೇನು ಇದ್ ಮುಗಿಸ್ಕೊಂಡೆ ಕೊಡುವಂತೆ ಕಣ್ ಹೇಳೋ, ಒಂದ್ ಎರಡ್ ದಿವಸ ತಡವಾಗಿ ಕೊಡುವಂತೆ. ಹ್ಞೂ
ಹಂಗೆಲ್ಲ ಕಣ್ ಗೌರಜ್ಜಿ, ವಿಶ್ವಾಸ ಇದ್ರೆ ಬೇಕಾದ್ರೆ ಮನೇಲಿ ಬಂದ್ಬಿಟ್ಟು ಒಂದೊತ್ತು ಊಟ ಮಾಡ್ಕೊಂಡು ಹೋಗ್ಬಿಡೋಣ. ಅದು ವ್ಯಾರ ಅಂದಮೇಲೆ ಅದು ವ್ಯಾರ ಕರೆಕ್ಟಾಗಿರ್ಬೇಕು. ಹ್ಞೂ ಪಾಪ ಅವಣ್ಣನೂ ಏನು ಪುಕ್ಷಾಟೆ ಹೊಡೆಯಕ್ ಆಗುತ್ತಾ? ಹ್ಞೂ ಡೀಸೆಲ್ ರೇಟ್ ಏನು ಕಡಿಮೆ ಆಗೈತಾ? ಎಲ್ಲದನ್ನು ಉಕ್ಕಿ ಹೊಡಿಯಕ್ಕೆಲ್ಲ ಏನು ಡೀಸೆಲ್ ರೇಟ್ ಏನು ಕಡಿಮೆ ಆಗುತ್ತಾ? ಏನು ದುಡ್ಡು ಏನು ಕಡಿಮೆ ಆಗುತ್ತಾ? ನೀನೇ ಹೇಳು ಪಾಪ. ಹ್ಞೂ ಟೈಮ್ ಸರಿಯಾಗಿ ಕೊಟ್ಬಿಡ್ಬೇಕು. ಅಲ್ಲೇ ಎರಡು ದಿವಸ ತಡ ಆಗೈತೆ ನೋಡಿ ಕೊಡೋಣಂದ್ರೆ ಈ ಅಣ್ಣನೇ ಸಿಕ್ತಿಲ್ಲ. ಸರಿ ಕಣ ಆಯ್ತು ಹೇಳು, ಸಂಜೆ ಕಡೆಯಿಂದ ಬೇಕಾದ್ರೆ ಮಂತ ಬರ್ತೀನಿ. ನೀನು ಹೇಳಿರು ಹಿಂಗಿಂಗೆ ಜಗಪ್ಪ ಹುಡ್ಕೊಂಬಂದಿದ್ದ ದುಡ್ಡು ಕೊಡಕ್ಕೆ ಅಂತ.
ಕಣ ಆಯ್ತು ಹೇಳ ಮಗ. ಅಲ್ಕಂಡ್ಲ ಪಾಪ, ಬಾರ ಟೀ ಕಾಸ್ಕೋ, ನಮ್ಮ ಹುಡುಗಿ ಸರೋಜಮ್ಮ ಟೀ ಕಾಸ್ತಾಳೆ, ಬಾ ಕುಡ್ಕೊಂಡು ಹೋಗುವಂತೆ.
ಕಣ್ ಗೌರಜ್ಜಿ, ನನಗೆ ಗೊತ್ತಾಯ್ತು, ಹೊಲತಾವ್ ಬೇರೆ ಹೋಗ್ಬೇಕು ನಾನು, ಆ ಸ್ಕೂಲ್ನ ಬೇರೆ ಅಲ್ಲೇ ಹೊಲತಾವ್ ಬೇರೆ ಕಟಾಕ್ ಬಂದಿದ್ದೀನಿ. ಹ್ಞೂ ಹೋಗಿ ಬಿಟ್ಕೊಂಬರ್ತೀನಿ. ಹಾಲು ಕರಿಯಕ್ಕೆಲ್ಲ ಒತ್ತಾಗ್ಬಿಡುತ್ತೆ, ಅರ್ಜೆಂಟಾಗಿ ಹೋಗ್ಬೇಕು ನಾನೂನು. ಅಲ್ಕಣಜ್ಜಿ, ರಮೇಶಪ್ಪನೂ ಆ ಹುಡುಗಿ ಇಬ್ರಾಳುನು ಬಂದಿದಾರ ಏನು ಜಾತ್ರೆಗೆ ಬಂದಿದಾರ ನಮ್ಮ ತಿರುಪತಿ ಜಾತ್ರೆಗೆ, ಮಾಲೇಕಲ್ ತಿರುಪತಿ ಜಾತ್ರೆಗೆ.
ಮಗ ಇನ್ನೇನು ವರ್ಷ ವರ್ಷ ನಾವು ಹೋಗ್ತಿದ್ವಲ್ಲ ಮನೆಯವರೆಲ್ಲ, ಹಂಗಾಗಿ ಈ ಹುಡುಗಂಗೂನು ಆಸೆ, ಬಲು ಇಷ್ಟ ಮಾಲೆಕಲ್ ತಿರುಪತಿ ಜಾತ್ರೆ ಅಂದ್ರೆ ಏನೋ ಒಂಥರ ಖುಷಿ. ಹ್ಮ್ ಅದಕ್ಕೋಸ್ಕರ ಅತ್ಲಾಗಿ ಆ ಹುಡುಗಿಗೂ ಕರ್ಕೊಂಬಂದಾನೆ. ಹೊಸ ಜೋಡಿ ಅಲ್ವಾ ಮದ್ವೆ ಆಗಿರೋದು, ಜಾತ್ರೆ ತೋರಿಸ್ಕೊಂಬರೋದಂತ ಬಂದಾರೆ ಇಬ್ರುನು. ಹ್ಮ್ ನಮ್ಗೂ ಏನ್ ಹೇಳಿರಲ್ಲ ಕಣಪ್ಪ, ಸೀದಾ ಮಂತವ್ಲನೇನ ಬಂದ್ಬಿಟ್ರು. ನಾನ್ ಇದೇನಪ್ಪ ಇದು, ಇದ್ಯಾರು ಬಂದ್ರು ಕಾರಲ್ಲಿ ಅಂತ ಹಾರನ್ ಹೊಡಿತಿದಾರಂತ ನಾನ್ ನೋಡಿದ್ರೆ ಇವ್ರು. ಹ್ಮ್ ನಮ್ಗೂ ಒಂಥರ ಖುಷಿ ಆಗೋಯ್ತು. ಅಲ್ಲೇ ನಾನು ಜಾತ್ರೆಗೆ ಬಂದಿದ್ದವನು ಜಾತ್ರೆಗೆ ಬಿಟ್ಟು ಬಂದಿರಲ್ಲ ಈ ಕಡೆ ಊರ್ ಕಡೆ, ನನಗೂ ನೋಡಂಗ ಆಗಿತ್ತು, ಹೆಂಗ ಬಂದಾರೆ.
ಸರಿ ಕಣ್ ಗೌರಜ್ಜಿ, ಆಯ್ತು. ಮಗ ಸೊಸೆ ಬಂದರೆ ಚೆನ್ನಾಗಿ ನೋಡ್ ಕಳ್ಸಮ್ಮ. ಶಂಕರಪ್ಪ ಎತ್ಲಾಗ ಹೋದ್ನ ಏನಪ್ಪ, ಈಟತ್ತಾದ್ರೂ ಬರ್ಲಿಲ್ಲ ಇವತ್ತು. ಹಾ ದಿನಾಲು ಇಷ್ಟೊತ್ತಿಗೆ ಬಂದು ಮಾತಾಡ್ಸ್ಕೊಂಡು ಹೋಗೋನು, ಯಾಕ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಇವತ್ತು, ಏನ್ ಸಮಾಚಾರ ಅಂತ ಗೊತ್ತಾಗ್ತಿಲ್ವಲ್ಲ. ಆ ಸ್ಕೂಲ್ನ ಏನು ಬಿಟ್ಕೊಂಡ್ ಬಂದಾನೋ ಬಿಟ್ಕೊಂಡ್ ಬಂದಿಲ್ವೋ ಒಂದು ಗೊತ್ತಿಲ್ಲ. ತಿಪ್ಟೂರಿಗೆ ಗಿಪ್ಟೂರಿಗೆ ಹೋಗ್ತಿರ್ತಾನೆ, ಅವನಿಗೂ ಬ್ಯಾಂಕ್ ತಾವ ಅಲ್ಲಿ ಇಲ್ಲಿ ಕೆಲ್ಸಗಳು ಇರ್ತಾವಲ್ಲ, ಏನ್ ಹಂಗೇನಾರ ಹೋಗಿರ್ಬೇಕು. ಹ್ಞೂ ಇವ್ನ ಯಾಕ ಬರೋದ್ ಕಾಣೆ ಅತ್ಲಾಗಿ, ಇನ್ನೇನು ಕೈಕಾಲು ಮಕ ತೊಳ್ಕೊಂಡು ಹೋಗ್ತೀನತ್ಲ ಮನೆ ಕಡೆ. ಹ್ಞೂ ಒತ್ತಾಯ್ತು. ಅಲ್ಲ ರಮೇಶ, ಗದ್ದೆ ತಾವ ಅಪ್ಪಯ್ಯ ನೀರ್ ಬಿಡ್ತಿರೋದು? ಆ ಸುಮ್ನೆ ಒಂದ್ ಗಳಿಗೆ ಕೂತ್ಕೊಳಲ್ ಕಣವು. ಹ್ಞೂ ನಾವ್ ಇಬ್ರಾಳು ದುಡಿತಿದೀವಿ, ದುಡ್ಡು ಕೊಡ್ತಿದೀವಿ ಅಂದ್ರೂನು ಹ್ಞೂ ಯೋಚನೆ ಮಾಡಲ್ಲ ಅಪ್ಪಯ್ಯ. ಹ್ಞೂ ಏನು ನಮ್ಮೇಲೆ ಡಿಪೆಂಡೆಂಟ್ ಆಗಲ್ಲ ಕಣಪ್ಪ. ಹ್ಞೂ ಏನ್ ತಲೆನೂ ಕೆಡಿಸ್ಕೊಳಲ್ಲ, ಮಕ್ಳುಗಳು ದುಡ್ಡು ಕೊಡ್ತಿದಾರೆ ನಾನ್ ಯಾಕೆ ಮಾಡ್ಬೇಕು ಅದು ಇದು ಇಲ್ಲ. ಹ್ಞೂ ಬೆಳಿಗ್ಗೆ ಎದ್ದಾಗ್ಲಿ ನಾನು ಸಂಜೆವರೆಗೂ ಅಪ್ಪಯ್ಯ ಅಂತನೂ ಹೊಲದ್ದು ತೋಟದ್ದು ಕೆಲಸ ಅಂತನೂ ಒಂದ್ ಗಳಿಗೆ ನಿಲ್ಸಂಗೆ ಯಾವಾಗ್ಲೂ ಮಾಡ್ತಾನೆ ಇರೋದ್ ಕಣಪ್ಪ. ಹ್ಞೂ ಅಣ್ಣ ಅಣ್ಣ ನಾನು ಹಂಗೆ ಅನ್ಕೊಳ್ತೀನಿ. ಆದ್ರೆ ನಾವು ಮೊದಲು ಚಿಕ್ಕವರಿದ್ದಾಗೆಲ್ಲ ಓದ್ತಿರ್ಬೇಕಾದ್ರೆ, ಸ್ಕೂಲಿಗೆ ಹೋಗ್ತಿರ್ಬೇಕಾದ್ರೆ ಅಪ್ಪಯ್ಯ ಅಮ್ಮ ಇಬ್ರಾಳು ಬಲು ಕಷ್ಟಪಟ್ಟಿದ್ದಾರೆ. ಅವಾಗಂತೂ ಕಷ್ಟಪಟ್ಟಿದ್ದಾರೆ ಕಣ್ ಹೇಳು. ಹ್ಞೂ ಅವಾಗ ಒಂದ್ ಸ್ವಲ್ಪ ಬಡತನ ಇತ್ತು. ಇವಾಗ ಇಬ್ರಾಳು ದುಡ್ಡು ಕಾಸೆಲ್ಲ ಚೆನ್ನಾಗೆ ಕೊಡ್ತಿದ್ದೀವಿ, ನೋಡ್ಕೊಂಡ್ರು ನೀ ಅಪ್ಪಯ್ಯ ಹ್ಞೂ ಮೊದ್ಲೇನ್ ಕೆಲಸ ಮಾಡ್ತಿರುತ್ತೋ ಹಂಗೆ ಮಾಡುತ್ತಲ್ಲ ಅಣ್ಣ. ಅಣ್ಣ ನೀನಾದ್ರೂ ಒಂದ್ ರೇಟು ಹೇಳು, ಹ್ಞೂ ಯಾಕೆ ಈಗೆಲ್ಲ ಹೊಲತ್ತಾವೆಲ್ಲ ಬೆಳೆ ಎಲ್ಲ ಬೆಳ್ಕೊಂಡು ಇಷ್ಟೊಂದೆಲ್ಲ ಯಾಕಯ್ಯ ಅಂತಿರ್ಬೇಕು? ಈ ಅಪ್ಪಯ್ಯನ ಕೈಲಿ ಆಗಲ್ಲ ಏನಿಲ್ಲ, ವಯಸ್ಸಾಯ್ತು. ಹ್ಞೂ.
ಅಂದ್ರೆ ಅಪ್ಪಯ್ಯ ಮೊದ್ಲಿಂದಾನು ಕೆಲಸ ಮಾಡಿ ಮಾಡಿ ರೂಢಿ ಆಗಿರುತ್ತೆ ನೋಡು, ಹಂಗಾಗಿ ಕುತ್ಕೊಳಲ್ಲ. ಹ್ಞೂ ನಾನು ಎಷ್ಟೋ ದಿವಸ ಹೇಳಿದೀನಿ, ಬೇಡ ಕಣ್ ಸುಮ್ನಿರಪ್ಪ, ಏನು ಬೆಳೆ ಏನು ಜಾಸ್ತಿ ಏನು ಬೆಳೆಯಕ್ ಹೋಗ್ಬೇಡ, ಮನೆಗೆ ಎಷ್ಟು ಬೇಕೋ ಅಷ್ಟು ಬೆಳ್ಕಣ ಅಂದ್ರೂ ಅಪ್ಪಯ್ಯ ಮಾತು ಕೇಳಲ್ಲ. ನನಗೆ ಗೊತ್ತಾಯ್ತು ಕಣ ಹೇಳ್ರಪ್ಪ ನಿಮಗೆ, ನನಗೆ ಕೆಲಸ ಮಾಡ್ಕೊಳೋದು ಗೊತ್ತೈತೆ, ನೀವು ತಲೆ ಕೆಡಿಸ್ಕೊಬೇಡ್ರಿ, ನಿಮ್ಮ ನಿಮ್ಮ ಕೆಲಸ ನೋಡ್ರಿ ಅಂತ ಬೈದು ಬಿಡುತ್ತೆ. ಹ್ಞೂ ಅದಕ್ಕೆ ನಾನು ಏನು ಜಾಸ್ತಿ ಹೇಳಕ್ಕೆ ಏನು ಹೇಳಕ್ ಹೋಗಲ್ಲ. ಹ್ಞೂ ಹೆಂಗ ಒಟ್ನಲ್ಲಿ ಅಪ್ಪಯ್ಯ ಸುಮ್ಮನಂತೂ ಇರಲ್ಲ ಕಣಪ್ಪ, ಕಷ್ಟ ಅಂತೂ ಬೀಳ್ತಾನೆ ಇರುತ್ತೆ, ಕೆಲಸ ಮಾಡ್ತಾನೆ ಇರುತ್ತೆ, ಒಂದ್ ಗಳಿಗೆ ಕೂತ್ಕೊಳ್ಳಲ್ಲ. ಅದಕ್ಕೆ ಅಪ್ಪ ಹಿಂಗೆ ಹಿಂಗೆ ಆರೋಗ್ಯ ಬಲು ಚೆನ್ನಾಗಿರೋದು, ಒಂದ್ ಶುಗರ್ ಇಲ್ಲ, ಒಂದ್ ಬಿ ಪಿ ಇಲ್ಲ, ನೋಡು ಹೆಂಗೈತೆ ಇನ್ನು. ಸದ್ಯ ನಮ್ಮ ಅಪ್ಪಯ್ಯ ನಮ್ಮಮ್ಮ ಕಣ್ಮುಂದೆ ಹಿಂಗ್ ಖುಷಿಯಾಗಿದ್ರೆ ಸಾಕಣ ಅಣ್ಣ ನಮ್ಗೆ, ಇನ್ನೇನ್ ಬೇಕು ಹೇಳು.
ಮಗಳ, ನಾನು ಇದ್ಯಾರು ಯಾವಾಗ್ಲಿಂದ ಗುಸು ಗುಸು ಅಂತ ಮಾತಾಡ್ತಿದ್ದಾನಂತ ನೋಡ್ತಿದ್ದೀನಿ. ಹಾ, ಇವ್ರು ಯಾವಾಗ್ಲಪ್ಪ ಬಂದ್ರು ಇವರು? ಹಾ, ಇವನು ರಮೇಶ್ ಬಂದಾನೆ, ಇವ್ನು ಕೀರಿ ಅವನು ಯಾವಾಗ ಬಂದ ಇವನು? ಹಾ, ಅಲ್ಲೇ ಊರಿಗೆ ಬರ್ತೀನಂತ ಒಂದು ಮಾತು ಫೋನು ಮಾಡಿಲ್ಲ ಏನಿಲ್ಲ, ಹಿಂಗೆ ಬಂದ್ಬಿಟ್ಟಿದಾನಲ್ಲಪ್ಪ. ಇದೇನು ಕತೆ ಆಯ್ತ ನನ್ನ? ಹಾ, ಏನಾರ ಸಮಸ್ಯೆ ಗಿಮಸ್ಯೆ ಏನಾರ ಆಯ್ತೋ ಏನೋ ಒಂದು ಗೊತ್ತಿಲ್ವಲ್ಲ. ಹಾ ಲೈ ಪಾಪ ಕುಮಾರಣ್ಣ, ಇದ್ಯಾವಾಗ್ರಲ್ಲ ಬಂದ್ರಿ? ಹಾ
ಹ್ಮ್ ಅಪ್ಪ ನೀನು ಗದ್ದೆಗೆ ನೀರ್ ಬಿಡ್ತಿದ್ದಲ್ಲಪ್ಪ, ಅವಾಗ್ಲೇ ನೀನೆ ಬಂದೆ ಕಣಪ್ಪ. ಹ್ಞೂ ಬಂದು ನಿಂತಿದ್ದು ಅಲ್ ಕಣಪ್ಪ. ಅಲ್ಲೇ ಊಟಕ್ಕೆ ಒತ್ತಾಯ್ತು, ಯಾಕೆ ಈಟತ್ತಾದ್ರೂ ಮಂತಾವ್ಲೆ ಬಂದಿಲ್ವಂತೆ, ಅಮ್ಮಯ್ಯ ಹೇಳ್ ಕಳಿಸ್ತು, ಬಾ ಮನೆಗೆ ಹೋಗ ನೀನೇನು.
ಹ್ಞೂ ನಡ್ರಲ್ಲ ಪಾಪ, ಇನ್ನೇನು ನಾನು ಒತ್ತಾಯ್ತು, ಇನ್ನೇನು ಮಂತವಿನ ಕೈಕಾಲು ಮಗ ತೊಳ್ಕೊಂಡು ಬರೋಣಂತ ಹೊಲ್ಟಿದ್ದೆ, ಅಷ್ಟರಲ್ಲಿ ನೀವು ಬಂದ್ರಿ. ಅಲ್ಕಣ ಮಗ. ಪಾಪ ರಮೇಶ, ನೀನು ಯಾವಾಗ್ಲ ಬಂದೆ? ಹಾ, ಒಂದು ಫೋನ್ ಮಾಡಿಲ್ಲ ಏನಿಲ್ಲ, ಬರ್ತೀನಂತ ಊರ್ ಕಡೆ ಹಿಂಗ್ ಸಡನ್ ಆಗಿ ಬಂದಿದ್ಯಲ್ಲ ಪಾಪ. ಏನ್ಲ ಪಾಪ, ಏನಾರ ಆಯ್ತೇನ್ಲ, ಏನಾರ ಸಮಸ್ಯೆ ಏನ್ಲ? ಹಾ, ಏನಾಯ್ತು ಕಣ್ ಹೇಳು. ಯಾಕ್ಲ ಕುಮಾರಣ್ಣ ಏನಾಯ್ತ್ರು?
ಏನು ಆಗಿಲ್ಲ ಕಣಪ್ಪ. ಹ್ಞೂ ಭಯ ಪಡೋದೇನಿಲ್ಲ, ಸುಮ್ಕಿರು, ಆರಾಮಾಗೇ ಇದ್ದೀವಿ. ಹ್ಞೂ ಜಾತ್ರೆಗೆ ಹೋಗೋದಕ್ಕೆ ಬಂದು ಹ್ಞೂ ಸೋಮವಾರ ತಿರುಪ್ತಿದು ಜಾತ್ರೆ ಅಲ್ವೇನಪ್ಪ, ಅರಸೀಕೆರೆ ಮಾಲೆಕಲ್ ತಿರುಪ್ತಿದು, ಅದಕ್ಕೋಸ್ಕರ ಜಾತ್ರೆ ನೋಡ್ಕೊಂಡು ಹೋಗೋಣಂತ ಬಂದು ಕಣಪ್ಪ. ಹ್ಞೂ ಅವಳಿಗೂ ಜಾತ್ರೆ ಅಂದ್ರೆ ಬಲು ಇಷ್ಟ ಅಂತೆ, ನೋಡ್ಬೇಕಂತೆ, ಅದಕ್ಕೆ ಕಾರಲ್ಲೇ ಕರ್ಕೊಂಬಂದೆ ಕಣಪ್ಪ.
ಹ್ಮ್ ಹಂಗನ್ನಪ್ಪ. ಹ್ಮ್ ಸದ್ಯ ಬಂದಿರಲ್ಲ ಹೆಂಗ, ಸದ್ಯ ಮಕ ತೋರ್ಸ್ಕೊಂಡು ಹೋಗ್ಕಾರ ಬಂದ್ರಲ್ಲ ನಮ್ಗೆ. ಹ್ಞೂ ಜಾತ್ರೆ ಮುಗಿಸ್ಕೊಂಡು ಹೋದವರು ನೀವು ಇವತ್ತು ಬರ್ತಿದ್ದೀರ ಕಣ್ ಹೇಳ್ರಿ. ಅಲ್ಲೇ ಮೂರು ಮೂರುವರೆ ತಿಂಗಳ ಹತ್ರ ಆಗ್ತಾ ಬಂತು. ಆ ಹೆಂಗ ಬಂದಿರಲ್ಲ ಸದ್ಯ. ಹ್ಮ್ ಸರಿ ಕಣ, ಆಯ್ತು ಬಿಡು. ಹ್ಞೂ ಈ ಹುಡ್ಗಂಗ್ ಫೋನ್ ಮಾಡಿರೋನು ಊರ್ ಕಡೆ ಬರೋನಲ್ಲ, ಅಂತದ್ರಲ್ಲಿ ಫೋನ್ ಮಾಡಿಲ್ಲ ಏನಿಲ್ಲ, ಹಿಂಗೆ ಸಡನ್ ಆಗಿ ಬಂದ್ಬಿಟ್ಟಿದಾನಲ್ಲ ಊರ್ ಕಡೆ, ಏನಾಯ್ತು ಏನೋ ಅಂತ ನನಗೆ ದಿಗ್ಲಾಗಂಗ ಆಗ್ಬಿಡ್ತು ಕಣ ಮಗ.
ಹಂಗೇನಿಲ್ಲ ಕಣಿ ಹೇಳಪ್ಪ. ಹ್ಞೂ ಏನೂ ಏನಾಗಿಲ್ಲ, ಬಾರಪ್ಪ ಮನೆ ತಾವ ಹೋಗೋಣ, ಅಮ್ಮಯ್ಯ ಕರಿತಿತ್ತು.
ಕಂಡ್ರಲ್ಲ ಮಂತ ಹೋಗೋಣಂತೆ. ಆ ಅದೇ ಅದು ಟೈಲ್ಸ್ ಎಲ್ಲ ಹಾಕ್ಸಿದ ಇಲ್ಲ ಆಯ್ತು, ಇನ್ನೂ ಅದು ಒಳಗಡೆ ಕರೆಂಟು ಅದು ಬಲ್ಬ್ ಎಲ್ಲ ಹಾಕ್ಸ್ಬೇಕಂತೆ, ಅದು ಕರೆಂಟ್ದು ವೈರು ಅದೇನು ಒಂದು ಗೊತ್ತಾಗ್ತಿಲ್ಲ ನನಗೆ, ಅದೇನ್ ರೇಟ್ ಆಗುತ್ತೋ ಏನೋ. ಅದು ಹೆಂಗ ಬರೋದ್ ಬಂದಿದ್ದೀರಾ ಕಣ್ರಪ್ಪ, ಹೆಂಗ ಹೋಗ್ಬಿಟ್ಟು ತಿಪ್ಟೂರಿಗೆ ಹೋಗ್ಬಿಟ್ಟು ನಾಳೆ ಹೆಂಗ ಪುರ್ಸೊತ್ತಾಗಿರ್ತೀರಲ್ಲ ಹೋಗಿ
ಒಂದ್ ಸ್ವಲ್ಪ ಅದು ವೈರ್ ಗೀರೆಲ್ಲ ಅದೇನ್ ಕರೆಂಟಿಂದು ಅದೆಲ್ಲ ಬರ್ಕೊಟ್ಟು ಹೋಗಿದಾನ ಅವನು. ಹ್ಞೂ ನಮ್ಮೂರು ಅವ್ನು ಶಂಕರಣ್ಣ ಇದಾನಲ್ಲ, ಅವನೇ ಮಾಡ್ತಾನೆ, ಬಲು ಚೆನ್ನಾಗಿ ಮಾಡ್ತಾನೆ ಪಾಪ. ಒಂದ್ ಎರಡ್ ಮೂರು ಬಿಲ್ಡಿಂಗ್ ಎಲ್ಲ ಮಾಡಿರೋದು ನಮ್ಮೂರವ್ರದೇ ನಾನು ನೋಡಿದೀನಿ. ಎಲ್ಲ ಕೆಲಸ ಎಲ್ಲ ಬಲು ಚೆನ್ನಾಗಿ ಮಾಡ್ತಾನೆ, ವೈರಿಂಗ್ ಎಲ್ಲ ಚೆನ್ನಾಗಿ ಮಾಡ್ಕೊಟ್ಟು ಹೋಗ್ತಾನೆ. ಅವನಿಗೆ ಹೇಳ್ಬಿಡೋಣ ಅತ್ಲಾಗಿ. ಊರವ್ರಾದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರು ಕರೆದು ತೋರಿಸ್ಬೋದು. ಹ್ಞೂ ಈಗ ಬೇರೆಯವ್ರಾದ್ರೆ ಕರೆದು ಕರೆದು ಹೇಳಕ್ಕೂ ಆಗಲ್ಲ, ಇದು ಮಾಡಕ್ಕೂ ಆಗಲ್ಲ, ಗೊತ್ತಿರೋನಲ್ವಾ. ಅತ್ಲಾಗಿ ಅವನಿಗೆ ಕೊಟ್ಟಿದ್ರೆ ಆಗ್ತಿರಲ್ವೇನ ಮಗ. ಹ್ಞೂ ಎಲ್ಲ ಬರ್ದ್ ಕೊಡ್ತಾನಂತೆ ಅವನು, ಏನೇನ್ ಬೇಕು ಮೆಟೀರಿಯಲ್ಸ್ಗಳೆಲ್ಲ, ವೈರು ಅದು ಎಷ್ಟೆಷ್ಟು ಬೇಕು ಏನು ಎತ್ತ ಅಂತ ಎಲ್ಲ, ಪೈಪ್ಗಳು ಏನೇನ್ ಬೇಕು ಅಂತ. ಅತ್ಲಾಗಿ ಅವನಿಗೆ ಇದನ್ನೇ ಕೊಟ್ಟಿದ್ರೆ ಆಗ್ತಿರಲ್ವ? ಅತ್ಲಾಗಿ ಹೋಗಿ ಐಟಮ್ಗಳೆಲ್ಲ ನಾಳೆ ತಗೊಂಬಂದಿದ್ರೆ ಆಗ್ತಿರಲ್ವಾ? ಅವ್ರಿಗೆ ಕೊಡೋಣ ಹೇಳಪ್ಪ. ಹ್ಞೂ ಊರವ್ರಾದ್ರೆ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಏನಾದ್ರು ಆದ್ರೂ ವೈರಿಂಗಲ್ಲಿ ಈ ಕಣ್ ಮುಂದೆನೆ ಇರ್ತಾರೆ, ಕರೆದ್ಬಿಟ್ಟು ತಕ್ಷಣ ಇಲ್ಲೇ ಊರಲ್ಲೇ ಸಿಗ್ತಾರೆ, ಕರೆದ್ಬಿಟ್ಟು ಹಿಂಗ್ ಹಿಂಗ್ ಆಗೈತ್ ಕಣನ್ನ ರೆಡಿ ಮಾಡಂತನಾರು ಹೇಳ್ಬೋದು. ಅವ್ರಿಗೆ ಹೇಳೋಣಂತೆ ಕಣ್ ಹೇಳು. ಹ್ಞೂ ಮೆಟೀರಿಯಲ್ಸ್ಗಳೆಲ್ಲ ಅತ್ಲಾಗಿ ಲೀಸ್ಟ್ ಬರ್ಸ್ಕೊಂಡಿದ್ರೆ ಅತ್ಲಾಗಿ ಹೋಗತ್ಲಾಗಿ ನಾಳೆ ತಗೊಂಬಂದ್ಬಿಡ್ತಿದ್ದು ಕಣಪ್ಪ. ಅತ್ಲಾಗಿ ಯಾವತ್ತಿದ್ರು ತಗೊಂಡ್ ಬರ್ಲೇಬೇಕಲ್ವಾ ಕಣ್ರಪ್ಪ. ಆಯ್ತು ಹಂಗಾರೆ ಹಂಗೆ ಮಾಡೋಣಂತೆ ಕಣ್ ಹೇಳು. ಅವನು ಶಂಕರಪ್ಪನ ಫೋನ್ ನಂಬರು ನಂತಾವ್ಲ ಐತೆ, ಕೊಟ್ಟೋಗಿದ್ದಾನೆ ಅವನು. ಅವನ ಹತ್ರ ಅದೆಂತದ ಕಾರ್ಡ್ ಇತ್ತು ಕೊಟ್ಟೋಗಿದ್ದಾನೆ. ಇದರಲ್ಲಿ ಎರಡ್ ನಂಬರ್ ಇದಾವ್ ಕಣ್ರಂಗಜ್ಜ, ಇದ್ರಲ್ಲಿ ಯಾವ್ದಾದ್ರು ಫೋನ್ ಮಾಡಿಸ್ಬೇಕಾರೆ ಕುಮಾರಣ್ಣನ ಕೈಲಿ ನಾನು ಮಾತಾಡ್ತೀನಂತ ಹೇಳಿದಾನೆ. ಫೋನ್ ಮಾಡಿ ಮಂತಾವ್ಲೆ ಕರಿ ಅನ್ಕಣ್ ಹೇಳು. ಅದೇನ್ ರೇಟ್ ಆಗುತ್ತೆ ಏನ, ಅವಂದು ಎಷ್ಟಾಗುತ್ತೆ, ಅವನಿಗೆ ಎಷ್ಟು ದುಡ್ಡು ಕೊಡಬೇಕು ಅವೆಲ್ಲಾನು ಒಟ್ಟಿಗೆ ಮಾತಾಡ್ಕೊಂಬಿಡ್ರಿ ಅತ್ಲಾಗಿ. ಹ್ಞೂ ಹೆಂಗ ಇಬ್ರಾಳು ಬಂದಿದ್ರ ಹೆಂಗ ಒಳ್ಳೆ ಕೆಲಸ ಆಗೋಯ್ತು. ಇವನು ಕುಮಾರ್ ನಮ್ಮ ರಮೇಶಪ್ಪನು ಬಂದಿದ್ದಕ್ಕೆ ಉತ್ತಮವಾದ ಕೆಲಸ ಆಗೋಯ್ತು. ಇಬ್ರಾಳು ಅದೇನು ಮಾತಾಡ್ಕೊಂಡು ಅದೇನ್ ಕೊಡ್ರಪ್ಪ. ಏನು ಅದು ಕರೆಂಟಿಂದು ವೈರಿಂಗ್ ಒಂದು ಆಗ್ಬಿಟ್ರೆ ಅತ್ಲಾಗಿ ಒಂದ್ ಸ್ವಲ್ಪ ಕಾರ್ಪೆಂಟ್ರ್ ಕೆಲಸ ಇರುತ್ತೆ, ಹಂಗೆ ಪಿ ಒ ಪಿನೂ ಇರುತ್ತೆ. ಪಿ ಒ ಪಿ ಒಂದು ಸ್ವಲ್ಪ ಮಾಡಿಸ್ಬಿಟ್ಟು ಅತ್ಲಾಗಿ ಪೇಂಟಿಗೆ ಹೇಳ್ಬಿಡೋಣ ಅತ್ಲಾಗಿ, ಬಣ್ಣ ಒಂದು ಹೊಡೆದ್ಬಿಟ್ರೆ ಅತ್ಲಾಗಿ ಎಲ್ಲ ಕೆಲಸ ಆಗೋಗ್ಬಿಡುತ್ತೆ ಅತ್ಲಾಗಿ. ಹ್ಞೂ ಅದೆಷ್ಟು ದಿವಸ ಅಂತ ಹಂಗೆ ಬಿಟ್ಕೊಂಡ್ ಕೂತ್ಕೊಂಡ್ಬಿಡೋಣ. ಸರಿ ಕಣ, ಆಯ್ತು ಹೇಳಪ್ಪ, ಹಂಗೆ ಮಾಡೋಣಂತೆ. ಅವರಿಗೆ ಫೋನ್ ಮಾಡೋಣ ಮೊದಲು, ಫೋನ್ ಮಾಡಿ ಕರೆಸಿ ಅದೇನು ರೇಟ್ ಆಗುತ್ತೆ ಏನು ಎತ್ತ, ನಾಳೆ ಹೋಗ್ಬಿಟ್ಟು ಅತ್ಲಾಗಿ ಲೀಸ್ಟ್ ಬರ್ಸ್ಕೊಂಡು ಹೋಗ್ಬಿಟ್ಟು ಮೆಟೀರಿಯಲ್ಸ್ ಎಲ್ಲ ಬರ್ಸ್ಕೊಂಡು ಹೋಗಿ ತಗೊಂಬರ್ತೀವಿ ಕಣ್ ಹೇಳು.